ವಿಶೇಷವಾಗಿ ವಿಶ್ವ ಪರಿಸರ ದಿನಾಚರಣೆಯನ್ನ ಅರುಣೋದಯ ವಿದ್ಯಾಸಂಸ್ಥೆ ಲಕ್ಕನಹಳ್ಳಿ ಶಾಲೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕ ವೃಂದದವರು, ನಮ್ಮ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ಪರಿಸರ ದಿನಾಚರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಸಂತೋಷದ ವಿಚಾರ. ಇವತ್ತು ಕಾಡು ಉಳಿಸಿ ನಾಡು ಬೆಳೆಸಿ ನಾವೆಲ್ಲರೂ ಕೂಡ ನಮ್ಮ ತಮ್ಮ ಮನೆಯ ಮುಂದೆ ಹೊಲದಲ್ಲಿ ಸಸಿಗಳನ್ನ ನಡುವ ಮುಖೇನ ಈ ಪರಿಸರ ದಿನಾಚರಣೆಯ ಕಾರ್ಯ ಮಾಡಬೇಕು ಅಂತಲಾದ್ರೂ ಕೂಡ ನಾನಾದ್ರೂ ಭಾವಿಸ್ತಾ, ಈ ಪರಿಸರ ದಿನಾಚರಣೆ ನಮಗೆ ಒಂದು ಗಿಡ ನೆಟ್ರೆ ನಮಗೆ ಇಂಗಾಲ ಡೈಆಕ್ಸೈಡ್ ಅನ್ನ ತಕೊಂಡು ಆಮ್ಲಜನಕವನ್ನ ಬಿಡುತ್ತೆ. ಇವತ್ತಿನ ದಿವಸ ನಾವು ಎಲ್ಲರೂ ಕೂಡ ಎ ಸಿ ಹಾಕೊಂಡು ಮನೇಲಿ ಎ ಸಿ ಕುಡಿಯೋದಕ್ಕಿಂತ, ಎ ಸಿ ಗಾಳಿಯನ್ನ ಕುಡಿಯೋದಕ್ಕಿಂತ ಅತ್ಯುತ್ತಮವಾದಂತ ಗಾಳಿಯನ್ನ ನಮ್ಮ ಒಂದು ಮರ ಗಿಡಗಳು ಕೊಡ್ತವೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಪರಿಸರ ವಿಶ್ವ ಪರಿಸರ ದಿನಾಚರಣೆಯನ್ನ ಐದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಆಚರಿಸ್ತಕ್ಕಂಥದ್ದು ಈ ನಾಡಿಗೆ, ನಮ್ಮ ಎಲ್ಲ ಈಗಿನ ಪೀಳಿಗೆಯ ಮಕ್ಕಳಿಗೆ ನಾವೆಲ್ಲರೂ ಕೂಡ ಆದರ್ಶವಾಗ್ಬೇಕು. ನೀವೆಲ್ಲರೂ ಕೂಡ ಈ ಪರಿಸರ ದಿನಾಚರಣೆಯ ಅಂಗವಾಗಿ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಂದಿನಿಂದಲೇ ಕೂಡ ಎಲ್ಲರೂ ಒಂದೊಂದು ಸಸಿ ನೆಡುವ ಮುಖೇನ ಈ ಪರಿಸರ ದಿನಾಚರಣೆಯನ್ನ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ತಾ, ಸಾಲು ಮರದ ತಿಕ್ ತಿಮ್ಮಕ್ಕನವನ್ನ ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ನೆನೆಸ್ಕೊಳ್ತಾ, ಲಕ್ಷಾಂತರ ಸಸಿಗಳನ್ನ ನೆಡುವ ಮುಖೇನ ಇವತ್ತು ಇಡೀ ದೇಶದಲ್ಲೇ ಕೂಡ ಹೆಸರಾಗಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕನವರನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನೆಸ್ಕೋಬೇಕಾಗತ್ತೆ. ಅಂತಹ ಹೆಸರನ್ನ ಮಾಡಿ ಇಡೀ ದೇಶನೇ ನೋಡುವಂತ, ತಿರುಗಿ ನೋಡುವಂತ ಕೆಲಸವನ್ನ ಸಾಲದ ಮರದ ತಿಮ್ಮಕ್ಕ ಮಾಡಿದ್ದಾರೆ. ಹಾಗೆಲ್ಲರೂ ಕೂಡ ನಮ್ಮ ಮಕ್ಕಳಲ್ಲಿ, ನಮ್ಮ ಶಿಕ್ಷಕರಲ್ಲಿ, ಎಲ್ಲ ನಾಗರಿಕರಲ್ಲಿ ನಾನು ನಿಲ್ಲಿಸ್ಕೊಳ್ಳೋದು ಇಷ್ಟೇ, ನೀವೆಲ್ಲರೂ ಕೂಡ ಒಂದೊಂದು ಸಸಿಯನ್ನ ನಡುವ ಮುಖೇನ ಈ ಪರಿಸರ ದಿನಾಚರಣೆಯನ್ನ ಯಶಸ್ವಿ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೇನೆ.